ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಜನ್ಮಿತಾ ಕ್ರಿಯೇಷನ್ಸ್ ಫ್ರೆಂಡ್ಸ್ ಇವತ್ತಿನ ಡಿಸೈನ್ ಹಾಕೋದಕ್ಕೆ ನಿಡಲ್ ಬಂದು ಟೆನ್ ತೊಗೊಂಡಿದ್ದೀನಿ ಆರು ಎಳೆದಾರನ ತೆಗೆದು ನಾಟ್ ಹಾಕೊಂಡಿದ್ದೀನಿ ಕೇವಲ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಕ್ರೋಶ ಡಿಸೈನು ಇದಕ್ಕೆ ಯಾವುದೇ ಬೀಡ್ಸ್ಗಳನ್ನ ಬಳಸ್ಕೊಳ್ತಾ ಇಲ್ಲ ಸೊ ತುಂಬ ಜನ ಕಮೆಂಟಲ್ಲಿ ಕೇಳ್ತಿದ್ರಿ ವಿತೌಟ್ ಬೀಡ್ಸ್ ಡಿಸೈನ ತೋರಿಸಿ ಅಂತ ಹಾಗಾಗಿ ಈ ಡಿಸೈನ್ಗೆ ನಾನು ಯಾವುದೇ ಬೀಡ್ಸನ್ನು ಹಾಕೊಳ್ತಾ ಇಲ್ಲ ನಾನಿಲ್ಲಿ ಸಲ ಲೇಸಿಗೆ ನಿಡಲ್ನ ಚುಚ್ಚಿ ಥ್ರೆಡನ್ನ ತಂದು ಲಾಕ್ ಮಾಡಿಕೊಂಡೆ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ತಾಯಿದ್ದೀನಿ ಸೊ ಟು ಟೈಮ್ಸ್ ಲಾಕ್ ಮಾಡ್ಕೊಳ್ಳೋದ್ರಿಂದ ಲಾಕ್ ಮಾಡ್ಕೊಳ್ಳೋದ್ರಿಂದ ಸೆಕ್ಯೂರಾಗಿರುತ್ತೆ ತುಂಬ ಈಸಿ ಇದೆ ಡಿಸೈನು ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ ಇಲ್ಲಿ ಎರಡು ಸಲ ಲಾಕ್ ಆದಮೇಲೆ ನಾನು ತ್ರೀ ಚೈನ್ನ ಹಾಕ್ಕೊಳ್ತಾಯೀನಿ ನಾವಿಲ್ಲಿ ತ್ರೀ ಚೈನ್ನ ಹಾಕ್ಕೊಳ್ಬೇಕಿದ್ರೆ ಚೈನ್ಗಳ ಸ್ವಲ್ಪ ಟೈಟಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ ತುಂಬ ಲೂಸಾಗಿ ಇಲ್ಲ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯಿನಿ ಈ ರೀತಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ತ್ರೀ ಚೈನ್ನ ಹಾಕಿ ಲಾಕ್ ಮಾಡಿಕೊಂಡೆ ಇವಾಗ ಮತ್ತೆ ತ್ರೀ ಚೈನ್ನ ಹಾಕ್ತಾಯಿನಿ ಸೊ ತ್ರೀ ಚೈನ್ನ ಹಾಕಿ ಇದು ಕೂಡ ಅಷ್ಟೇ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡಬೇಕು ಫ್ರೆಂಡ್ಸ್ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ನಾನಿಲ್ಲಿ ಮತ್ತೆ ತ್ರೀ ಚೈನ್ನ ಹಾಕೊಂಡೆ ಎಲ್ಲಿಗೆ ಬರೋ ತಲೆಗೆ ನೋಡಿಕೊಂಡು ಲಾಕ್ ಮಾಡ್ತಾಯೀನಿ ಸೊ ತ್ರೀ ಟೈಮ್ಸ್ ಆಗಿದೆ ಇನ್ನು ಒನ್ ಟೈಮ್ ತ್ರೀ ಚೈನ್ನ ಹಾಕಬೇಕು ತ್ರೀ ಚೈನ್ನ ಹಾಕಿ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರೋ ತಲೆಗೆ ನೋಡಿಕೊಂಡು ಲಾಕ್ ಮಾಡಬೇಕು ಫ್ರೆಂಡ್ಸ್ ಇಲ್ಲಿ ಲಾಕ್ ಅಂದರೂ ಕೂಡ ಒಂದೇ ಸಿಂಗಲ್ ಕ್ರೋಶ ಅಂದರೂ ಕೂಡ ಒಂದೇ ನಾನಿಲ್ಲಿ ಇನ್ನೂ ಒನ್ ಟೈಮು ತ್ರೀ ಚೈನ್ನ ಹಾಕಿ ಲಾಕ್ ಇದೀನಿ ಸೊ ತ್ರೀ ಚೈನ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ ನೋಡ್ತಿರ್ಬೋದು ತ್ರೀ ಚೈನ್ ಗ್ಯಾಪು ಎಷ್ಟು ಚಿಕ್ಕದಾಗಿ ಕಾಣಿಸ್ತಿದೆ ಅಂತ ಸೊ ಇಷ್ಟೇ ಇಷ್ಟೇ ಇರಬೇಕು ನಮಗೆ ಇಲ್ಲಿ ತ್ರೀ ಚೈನ್ ಗ್ಯಾಪು ಒನ್ ಟೂ ತ್ರೀ ಫೋರ್ ಫೈವ್ ಒಟ್ಟು ಐದು ಬಾಕ್ಸ್ಗಳಿದೆ ಅಂದರೆ ಐದು ಬಾರಿ ನಾನು ತ್ರೀ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು ಬಟ್ಟೆಯನ್ನು ಹಿಂದೆ ಟರ್ನ್ ಮಾಡಿಕೊಂಡು ಹಿಂದೆ ತಿರುಗಿಸ್ಕೊಂಡು ಸೂಜಿ ಮೇಲೆ ಎಟನ್ನು ಸುತ್ಕೊಳ್ತೀನಿ ಇಲ್ಲಿಂದನೇ ಫ್ರೆಂಡ್ಸ್ ನಾನು ಈ ಡಿಸೈನ್ಗೆ ಸ್ಟಾರ್ಟಿಂಗ್ ಏನು ಕುಚ್ಚಿಗೋಸ್ಕರ ಯಾವುದೇ ಪ್ಲೇಸನ್ನು ಬಿಟ್ಟಿಲ್ಲ ವಿಡಿಯೋ ಪೂರ್ತಿ ನೋಡಿ ನಿಮಗೇನೆ ಅರ್ಥ ಆಗುತ್ತೆ ಸೂಚಿ ಮೇಲೆ ಒಂದ್ಸಲ ಅನ್ನು ಸುತ್ಕೊಂಡು ಪಕ್ಕದಲ್ಲಿರುವಂತಹ ತ್ರೀ ಚೈನ್ ಗ್ಯಾಪ್ ಏನಿದೆ ನಾವು ಕಂಬ ಮಾಡ್ತಿದ್ದೀವಲ್ಲ ಆ ತ್ರೀ ಚೈನ್ ಬಿಟ್ಟು ಎರಡನ್ನ ಎರಡನೇ ತ್ರೀ ಚೈನ್ ಬಾಕ್ಸಿಗೆ ಹೋಗಿ ಥ್ರೆಡನ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ ಒಂದು ಕಂಬನ ಮಾಡಿಕೊಂಡೆ ಇವಾಗ ಎರಡನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ ತ್ರೀ ಚೈನ್ ಗ್ಯಾಪಲ್ಲಿ ಇವಾಗ ನಾನು ಮೂರನೇ ಡಬಲ್ ಕ್ರೋಷಿ ಕಂಬನ ಮಾಡ್ತಾಯೀನಿ ಸೂಜಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ಕೊಂಡೋಗಿ ಆ ತ್ರೀ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡನ್ನ ತರಬೇಕು ಥ್ರೆಡನ್ನು ತಂದು ಎರಡು ಎರಡರಿಂದ ಒಂದು ಮತ್ತೆರಡರಿಂದ ಒಂದು ಮಾಡಿದ್ರಾಗ ಅದು ಮಾಡಿದಾಗ ಅದು ಕಂಬ ಆಗುತ್ತೆ ಸೊ ನಾನು ಇಲ್ಲಿ ನಾಲ್ಕು ಡಬಲ್ ಕ್ರೋಷಿ ಕಂಬನ ಮಾಡಿ ತ್ರೀ ಚೈನ್ನ ಇದ್ದೀನಿ ತ್ರೀ ಚೈನ್ನ ಹಾಕಿ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ಮತ್ತು ಅದೇ ಪ್ಲೇಸಲ್ಲಿ ಇನ್ನೂ ನಾಲ್ಕು ಬಾರಿ ಕಂಬನ ಮಾಡಿಕೊಳ್ಬೇಕು ಸೊ ತ್ರೀ ಚೈನ್ನ ಹಾಕಿ ಡಬಲ್ ಕ್ರೋಶ ಕಂಬನ ಮಾಡಬೇಕು ಒಟ್ಟು ನಾಲ್ಕು ಸಲ ಡಬಲ್ ಕ್ರೋಶ ಕಂಬನ ಒಂದೇ ಪ್ಲೇಸಲ್ಲಿ ಮಾಡಬೇಕು ಆ ತ್ರೀ ಚೈನ್ ಗ್ಯಾಪಲ್ಲೇ ಮಾಡಬೇಕು ಕಂಬಗಳನ್ನ ನೀಟಾಗಿ ಹಾಕೊಳ್ಳಿ ನಾಲ್ಕು ಡಬಲ್ ಕ್ರೋಶ ಕಂಬಗಳನ್ನ ಮಾಡಿ ನಂತರ ಸೊ ಈ ತ್ರೀ ಚೈನ್ ಅದು ಲಾಕ್ ಇದೆ ನೋಡಿ ಈ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ ಲಾಕ್ ಮೇಲೆ ಲಾಕ್ ಮಾಡಿ ನಂತರ ಪಕ್ಕದಲ್ಲಿ ತ್ರೀ ಚೈನ್ ಇದೆಯಲ್ವ ಸೊ ತ್ರೀ ಚೈನ್ ಹಾಕಿ ಲಾಕ್ ಮಾಡಬೇಕು ಲಾಕ್ ಮೇಲೆ ಲಾಕ್ ಮಾಡ್ತಾ ಇದ್ದೀನಿ ನಂತರ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಇವಾಗ ನಾನು ಚೈನ್ಗಳನ್ನ ಹಾಕ್ಕೊಳ್ತಾಯೀನಿ ಒಂದು ಎರಡು ಮೂರು ಒಟ್ಟು ತ್ರೀ ಚೈನ್ ಹಾಕಿ ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ಅದೇ ತ್ರೀ ಚೈನ್ ಕೆಳಗಡೆ ಈ ಲಾಕ್ ಇದೆ ನೋಡಿ ಆ ಲಾಕ್ ಓಲಲ್ಲಿ ನಾವು ಇಲ್ಲಿ ಕಂಬಗಳನ್ನ ಮಾಡ್ಕೊಳ್ಬೋದು ಸಾಮಾನ್ಯವಾಗಿ ನಾಲ್ಕು ಕಂಬಗಳು ಅಲ್ಲಿ ಗ್ಯಾಪ್ ಇರುತ್ತೆ ಅಲ್ಲಿ ನಾನು ಕಂಬನ ಮಾಡ್ಕೊಳ್ತೀನಿ ತ್ರೀ ಚೈನ್ ಹಾಕಿ ಈ ತ್ರೀ ಚೈನ್ ಲಾಕ್ ಇದೆ ನೋಡಿ ಈ ಲಾ ಲಾಕ್ ಒಳಗಡೆ ಕಂಬನ ಮಾಡ್ತಾಯಿ ಸೊ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ಕೊಂಡೋಗಿ ಆ ಹೋಲಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ ಒಂದು ಕಂಬ ಆಯಿತು ಎರಡನೇ ಕಂಬನ ಇದೀನಿ ಸೊ ಅದೇ ಪ್ಲೇಸಲ್ಲಿ ಹೋಗಿ ಥ್ರೆಡ್ನ ತಂದು ಎರಡನೇ ಡಬಲ್ ಕ್ರೋಶ ಕಂಬ ಈ ರೀತಿ ಒಂದು ಸ್ಮಾಲ್ ಪೆಟಲ್ಸ್ ರೀತಿ ಬರುತ್ತೆ ನಂತರ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡೋಗಿ ಇಲ್ಲಿ ಆಲ್ರೆಡಿ ನಾಲ್ಕು ಕಂಬಗಳಿದೆ ಅಂದರೆ ನಾಲ್ಕು ಹೋಲ್ಗಳು ಕಾಣಿಸ್ತಿದೆ ಅಲ್ವಾ ಒಂದು ಎರಡು ಎರಡನ್ನ ಸ್ಕಿಪ್ ಮಾಡಿ ಮೂರನೇ ಹೋಲಿಗೆ ನಿಡಲನ್ನ ಹಾಕಿ ಥ್ರೆಡನ್ನ ತಂದು ಡಬಲ್ ಕ್ರೋಶ ಕಂಬ ಎರಡರಿಂದ ಒಂದು ಮತ್ತೆರಡು ದಾರದಿಂದ ಒಂದು ಒಂದು ಡಬಲ್ ಕ್ರೋಶ ಕಂಬ ಆಯಿತು ನಂತರ ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕಿ ಸೂಜಿ ಮೇಲೆ ತ್ರೆಡನ್ನು ಸುತ್ಕೊಂಡು ಆ ಲಾಕ್ ನಾವೇನು ಕಂಬಗಳನ್ನ ಮಾಡಿ ಲಾಕ್ ಇದೆಯಲ್ವಲ್ಲಿ ಅಂದರೆ ಡಬಲ್ ಕ್ರೋಶ ಕಂಬ ಮಾಡಿರ್ತೀವಲ್ಲ ಅದರ ಹೋಲ್ ಇರುತ್ತೆ ಫ್ರೆಂಡ್ಸಲ್ಲಿ ಆ ಹೋಲಲ್ಲಿ ಮತ್ತೆ ಒಂದು ಕಂಬನ ಮಾಡಿಕೊಂಡೆ ತ್ರೀ ಚೈನ ಹಾಕ್ಕೊಂಡು ಮತ್ತೆ ಇನ್ನೂ ಒಂದು ಕಂಬನ ಅದೇ ಪ್ಲೇಸಲ್ಲಿ ಮಾಡ್ತಾಯಿನಿ ಸೊ ತ್ರೀ ಚೈನ್ನ ಹಾಕಿ ಎರಡು ಡಬಲ್ ಕ್ರೋಶ ಕಂಬನ ಆ ಪ್ಲೇಸಲ್ಲಿ ಮಾಡಬೇಕು ಇವಾಗ ನಾನು ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಳ್ತಾ ಇದೀನಿ ಇವಾಗ ನಾವು ಪ ಮಧ್ಯದಲ್ಲಿ ತ್ರೀ ಚೈನ್ ಇದೆಯಲ್ವಾ ಅಲ್ಲಿ ನಿಡಲನ್ನ ಹಾಕಿ ತ್ರೆಡ್ನೇ ಥ್ರೆಡನ್ನು ತಂದು ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತಾ ಇದ್ದೀನಿ ಕಂಬ ಆದಮೇಲೆ ತ್ರೀ ಚೈನ್ನ ಹಾಕಬೇಕು ಸೊ ಇಲ್ಲಿ ನಾವು ಕಂಬ ಮತ್ತು ಈ ಪೆಟಲ್ಸ್ದು ಕೊನೆ ಲಾಕ್ ಇದೆ ನೋಡಿ ಅಲ್ಲಿ ಒಂದು ಹೋಲ್ ಇರುತ್ತೆ ಅಲ್ಲಿ ನಾನು ಕಂಬನ ಮಾಡ್ತಾ ಇರೋದು ಅಂದರೆ ತ್ರೀ ಚೈನ್ನ ಹಾಕಿ ಆ ಪ್ಲೇಸಲ್ಲಿ ಹೋಗಿ ಥ್ರೆಡನ್ನ ತಂದು ಡಬಲ್ ಕ್ರೋಶ ಕಂಬ ಸೊ ಇನ್ನು ಒಂದು ಕಂಬನ ಅದೇ ಪ್ಲೇಸಲ್ಲಿ ಮಾಡ್ಕೊಳ್ತಾಯಿ ತ್ರೀ ಚೈನ್ನ ಹಾಕ್ಕೊಂಡು ಇದಾದ ಮೇಲೆ ಎರಡು ಡಬಲ್ ಕ್ರೋಶ ಕಂಬಗಳನ್ನ ಒಂದೇ ಪ್ಲೇಸಲ್ಲಿ ಮಾಡಬೇಕು ಇವಾಗ ನಮಗೆ ಮೂರು ಪೆಟಲ್ಸ್ಗಳಾಗಿದೆ ನೋಡ್ತಿರ್ಬೋದು ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡೆ ಸೊ ಆ ತ್ರೀ ಚೈನ್ ಗ್ಯಾಪಲ್ಲೇ ಇನ್ನೂ ಒಂದು ಕಂಬ ಬರುತ್ತೆ ಸೊ ಈ ತ್ರೀ ಚೈನ್ ಗ್ಯಾಪ್ ಒಳಗಡೆ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ ಕಂಬ ಆದಮೇಲೆ ನಾವು ತ್ರೀ ಚೈನ್ನ ಹಾಕಬೇಕು ತ್ರೀ ಚೈನ್ನ ಹಾಕಿ ಸೂಜಿ ಮೇಲೆ ಸಲ ತ್ರೆಡನ್ನು ಸುತ್ಕೊಂಡು ಈ ಲಾಕ್ ಇರುತ್ತೆ ಕಂಬ ಮತ್ತು ಪೆಟಲ್ಸ್ ಮಧ್ಯದಲ್ಲಿ ಈ ರೀತಿ ಒಂದು ಹೋಲ್ ಥರ ಇರುತ್ತೆ ಅಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ ಸೊ ಅದೇ ಹೋಲಲ್ಲಿ ಇನ್ನೂ ಒಂದು ಕಂಬನ ಮಾಡ್ಕೊಳ್ತೀನಿ ಒಟ್ಟು ನಮಗೆ ಅಲ್ಲಿ ಮೂರು ಕಂಬ ರೀತಿ ಬರಬೇಕು ಒಂದು ಪೆಟಲ್ಸ್ಗೆ ಆಲ್ರೆಡಿ ತ್ರೀ ಚೈನ್ನ ಹಾಕಿರೋದೊಂದಿದೆ ಸೊ ಎರಡು ಡಬಲ್ ಕ್ರೋಶ ಕಂಬ ಮಾಡಿದ್ರೆ ಮೂರು ಕಂಬ ರೀತಿ ಫಾರ್ಮ್ ಆಗುತ್ತೆ ನಂತರ ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಳ್ಬೇಕು ಇಲ್ಲಿ ಒಂದು ಹೋಲ್ ಬಿಟ್ಟು ಸಾರಿ ಒಂದು ಎರಡು ಮೂರನೇ ಹೋಲಿಗೆ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ ಸೊ ಎರಡು ಹೋಲನ್ನು ಸ್ಕಿಪ್ ಮಾಡಿ ಮೂರನೇ ಹೋಲಿಗೆ ಡಬಲ್ ಕ್ರೋಶ ಕಂಬನ ಮಾಡಿ ನಾವು ಪೆಟಲ್ಸ್ನ ಮಾಡಬೇಕು ಸೊ ತ್ರಿಚೈನ ತ್ರೀ ಚೈನ ಹಾಕ್ಕೊಂಡಿದ್ದಾದಮೇಲೆ ಸೂಜಿ ಮೇಲೆ ಥ್ರೆಡ್ ಅನ್ನು ಸುತ್ಕೊಂಡು ಆ ಹತ್ರ ನೋಡಿ ಇಲ್ಲಿ ಹೋಲ್ ಇರುತ್ತೆ ಅಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ ಫ್ರೆಂಡ್ಸ್ ಈ ಡಿಸೈನ್ ಹಾಕೋದಿಕ್ಕೆ ನಾನು ಆರು ಏಳೆ ದಾರ ದಾರನ ತಗೊಂಡಿದ್ದೀನಿ ಅದೇ ಪ್ಲೇಸಲ್ಲಿ ಇನ್ನೂ ಒಂದು ಕಂಬನ ಮಾಡ್ಕೊಳ್ತೀನಿ ಸೊ ಇಲ್ಲಿ ನೀವು ಬೇಕಿದ್ರೆ ಬೀಡ್ಗಳನ್ನೂ ಕೂಡ ಬಳಸ್ಕೊಳ್ಬೋದು ಎಲ್ಲಿ ಬಳಸ್ಕೊಳ್ಬೋದು ಅಂತಲೂ ಕೂಡ ಹೇಳ್ತೀನಿ ಇಲ್ಲಿ ಪೆಟಲ್ಸ್ ಆದಮೇಲೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ಕೊನೆ ತ್ರೀ ಚೈನ್ ಲಾಕಿಂದ ಈ ರೀತಿ ಲಾಕ್ ಕೆಳ ಕೆಳಗಡೆಯಿಂದ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು ಸೊ ಕಂಬ ಆದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಬಟ್ಟೆ ಮೇಲೆ ಲಾಕ್ ಮಾಡಬೇಕು ಫ್ರೆಂಡ್ಸ್ ಇನ್ನೂ ಒಂದು ಕಂಬನೂ ಕೂಡ ಅದೇ ಪ್ಲೇಸಲ್ಲಿ ಮಾಡ್ಕೊಡ್ಬೋದು ನಾನು ಫಸ್ಟ್ ಆರ್ಚಿಗೆ ಮಾಡಿಲ್ಲ ಸೆಕೆಂಡ್ ಒನ್ ಆರ್ಚಿಗೆ ಮಾಡಿ ತೋರಿಸ್ತೀನಿ ಸೊ ಮಧ್ಯದಲ್ಲಿ ಈ ಬೀಡ್ ಹತ್ರ ಸಾರಿ ಆ ಮಧ್ಯದಲ್ಲಿ ಪೆಟಲ್ಸ್ ಬಂದಿದೆಯಲ್ವ ಅಲ್ಲಿ ಬೇಕಿದ್ದರೆ ತ್ರೀ ಚೈನ್ ಬದಲು ಒಂದು ಬೀಡನ್ನ ಹಾಕ್ಕೊಂಡು ಒಂದು ಚೈನ್ನ ಹಾಕ್ಕೊಂಡ್ರೆ ಹಾಕೊಂಡ್ರೆ ಅಲ್ಲಿ ಮಧ್ಯದಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸೊ ನಾನು ಯಾವುದೇ ಬೀಡ್ಗಳನ್ನ ಇಲ್ಲಿ ಬಳಸ್ಕೊಳ್ತಾ ಇಲ್ಲ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಆರ್ಚ್ ಬಂದಿದೆ ಅಂದರೆ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ಬೇಕು ಅಂದರೆ ನೀವು ಎಲ್ಲ ಪೆಟಲ್ಸ್ ಒಳಗಡೆನೂ ಒಂದೊಂದು ಬೀಡನ್ನ ಹಾಕ್ಕೊಳ್ಬೋದು ಸೊ ನಾನು ಇಲ್ಲಿ ಲಾಕ್ ಮಾಡ್ಕೊಳ್ತಾಯೀನಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಿಕೊಂಡು ನಂತರ ಎರಡು ಮೂರು ಮೂರು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇನ್ನಿ ಫ್ರೆಂಡ್ಸ್ ಇಲ್ಲಿ ಮಧ್ಯದಲ್ಲಿ ಕುಚ್ಚು ಬರುತ್ತೆ ಹಾಗಾಗಿ ಸ್ವಲ್ಪ ಕುಚ್ಚು ಆರ್ಚು ಸ್ವಲ್ಪ ದೂರ ದೂರ ಇರಲಿ ಅನ್ನೋ ಕಾರಣಕ್ಕೆ ಲಾಕ್ ಆದಮೇಲೆ ಮೂರು ಸಲ ಸಿಂಗಲ್ ಕ್ರೋಶನ್ನ ಮಾಡಿಕೊಂಡು ತ್ರೀ ಚೈನ್ನ ಹಾಕಿ ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯೀನಿ ಸೊ ಮೂರು ಸಿಂಗಲ್ ಮೂರು ಸಿಂಗಲ್ ಕ್ರೋಷನ ಮಾಡಿ ತ್ರೀ ಚೈನ್ ಹಾಕಿ ಮತ್ತೆ ನಾವು ಮೂರು ಸಲ ಸಿಂಗಲ್ ಕ್ರೋಶನ್ನ ಮಾಡಬೇಕು ಅಂದರೆ ಮೂರು ಸಲ ಲಾಕ್ ಮಾಡಬೇಕು ಅವಾಗ ಆರ್ಚು ಮತ್ತು ಕುಚ್ಚು ಸ್ವಲ್ಪ ದೂರ ದೂರದಲ್ಲಿ ಇರುತ್ತೆ ಇನ್ನೂ ಹತ್ರ ಬೇಕು ಅನ್ನೋದಾದರೆ ನೀವು ಒಂದೆರಡು ಸಲ ಸಿಂಗಲ್ ಕ್ರೋಶನ್ನು ಮಾಡಿಕೊಂಡ್ರೆ ಸಾಕು ಮೂರು ಸಲ ಸಿಂಗಲ್ ಕ್ರೋಶ್ ಆದಮೇಲೆ ನಾವು ಮತ್ತೆ ತ್ರೀ ಚೈನ್ ಹಾಕಬೇಕು ಆರ್ಚ್ ಮಾಡೋದಕ್ಕೆ ಸೊ ನೋಡ್ತಿರ್ಬೋದು ನಾನು ಯಾವುದೇ ಸ್ಟಾರ್ಟಿಂಗು ಪ್ಲೇಸನ್ನು ಬಿಟ್ಟಿಲ್ಲ ಬರೀ ತ್ರೀ ಚೈನ್ನ ಹಾಕ್ಕೊಂಡು ಆರ್ಚನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಈ ಇದೇ ರೀತಿ ನೀವು ಸ್ಟಾರ್ಟಿಂಗ್ ಬೇಕಿದ್ದರೂ ಹಾಕ್ಕೊಳ್ಬೋದು ಸೊ ಬರೀ ತ್ರೀ ಚೈನ್ ಹಾಕಿದ್ದೀನಿ ನಾನು ಸ್ಟಾರ್ಟಿಂಗ್ ಹೇಳ್ದೆ ಕುಚ್ಚನ್ನು ಕಟ್ತಾ ಇಲ್ಲ ನಾನು ಸ್ಟಾರ್ಟಿಂಗ್ ಅಂತ ಹಾಗಾಗಿ ಕುಚ್ಚು ಬೇಕು ಅನ್ನೋದಾದರೆ ತ್ರೀ ಚೈನ್ನ ಹಾಕಿ ಒಂದು ಮೂರು ಸಲ ಸಿಂಗಲ್ ಕ್ರೋಶನ ಮಾಡಿ ನಂತರ ತ್ರೀ ತ್ರೀ ಚೈನ್ನ ನೀವು ನಾಲ್ಕು ಸತಿ ಹಾಕ್ಕೊಳ್ಬೇಕಾಗುತ್ತೆ ನಾನಿಲ್ಲಿ ಸ್ಟಾರ್ಟಿಂಗ್ ತ್ರೀ ಚೈನ್ ಬಿಟ್ಟಿದ್ದೀರಾ ಅದನ್ನು ಕೂಡ ಕೌಂಟ್ ಮಾಡಿಕೊಂಡು ಐದು ಸಲ ಹಾಕಿದ್ದೆ ಸ್ಟಾರ್ಟಿಂಗು ತ್ರೀ ತ್ರೀ ಚೈನ ಸೊ ನೀವು ಕುಚ್ಚಿಗೋಸ್ಕರ ಈ ರೀತಿ ತ್ರೀ ಚೈನ್ನ ಹಾಕಿ ಮೂರು ಸಲ ಸಿಂಗಲ್ ಕ್ರೋಶನ ಮಾಡಿ ನಂತರ ನಾಲ್ಕು ಸಲ ತ್ರೀ ತ್ರೀ ಚೈನ್ನ ಹಾಕ್ಕೊಂಡು ನೀವು ಡಿಸೈನ್ನ ಮಾಡ್ಕೊಳ್ಬೇಕು ಸೊ ಇಲ್ಲಿ ತ್ರೀ ಮೂರು ಸಲ ಸಿಂಗಲ್ ಕ್ರಷ್ ಆದಮೇಲೆ ತ್ರೀ ತ್ರೀ ಚೈನ್ನ ಹಾಕ್ಕೊಳ್ತಾಯೀನಿ ಸೊ ನಾವಿಲ್ಲಿ ನಾಲ್ಕು ಸಲ ಹಾಕ್ಕೊಳ್ಬೇಕು ಫ್ರೆಂಡ್ಸಿಲ್ಲಿ ತ್ರೀ ತ್ರೀ ಚೈನ್ನ ತ್ರೀ ಚೈನ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯಿನಿ ಟೂ ಟೈಮ್ಸ್ ಆಯಿತು ಸೊ ಇನ್ನು ಟೂ ಟೈಮ್ಸ್ ಹಾಕ್ಕೊಳ್ತೀನಿ ತ್ರೀ ತ್ರೀ ಚೈನ ಸೊ ಮಧ್ಯದಲ್ಲೆಲ್ಲ ನಾಲ್ಕು ಸಲ ಕರೆಕ್ಟಾಗಿ ಬರುತ್ತೆ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್ ನೋಡೋದಕ್ಕೂ ಕೂಡ ತುಂಬ ಕ್ಯೂಟಾಗಿ ನೀಟಾಗಿ ಕಾಣಿಸುತ್ತೆ ಸೊ ಒಂದು ನ್ಯೂ ಡಿಸೈನ್ ಅಂತಲೂ ಕೂಡ ಅನ್ಬೋದು ಸೊ ಬೀಡನ್ನ ಹಾಕ್ಕೊಂಡ್ರಂತೂ ಇನ್ನೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ತ್ರೀ ಚೈನ್ಗಳು ಮಾತ್ರ ನೀಟಾಗಿ ಹಾಕ್ಕೊಳ್ಬೇಕು ನೋಡ್ತಿರ್ಬೋದು ಒನ್ ಟೂ ತ್ರೀ ಫೋರ್ ನಾಲ್ಕು ಸಲ ಹಾಕ್ಕೊಂಡಿದ್ದೀನಿ ಅಂದರೆ ನಾಲ್ಕು ಬಾಕ್ಸ್ ಇದೆ ಸ್ಟಾರ್ಟಿಂಗ್ ಮಾತ್ರ ನಾನು ಫೈವ್ ಟೈಮ್ ಹಾಕೊಂಡು ಏಕೆಂದರೆ ಸ್ಟಾರ್ಟಿಂಗ್ ತ್ರೀ ಚೈನ್ ಬಿಟ್ಟಿದ್ದೀನಲ್ವ ಗ್ಯಾಪ ಅದಕ್ಕೋಸ್ಕರ ಬೇಕಿದ್ರೆ ನೀವು ಸ್ಟಾರ್ಟಿಂಗಲ್ಲೂ ಕೂಡ ನಾಲ್ಕು ಸಲ ಹಾಕ್ಕೊಳ್ಬೋದು ನೀವು ಕೂಡ ಕುಚ್ಚನ್ನು ಕಟ್ಟೋದಿಲ್ಲ ಅನ್ನೋದ್ರೆ ನಾಲ್ಕು ಹಾಕ್ಕೊಂಡ್ರೆ ಸಾಕು ನಂತರ ಬಟ್ಟೆಯನ್ನು ಹಿಂದೆ ಟರ್ನ್ ಮಾಡಿಕೊಂಡು ನಾವಿವಾಗ ಕಂಬ ಮಾಡೋದಕ್ಕೆ ಶುರು ಮಾಡಬೇಕು ಸೂಚಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ಕೊಂಡು ಸೆಕೆಂಡ್ ಒಂದು ಬಾಕ್ಸಿಗೆ ಫಸ್ಟ್ ಒಂದು ಬಾಕ್ಸ್ ಬಿಟ್ಟು ಸೆಕೆಂಡ್ ಒಂದು ಬಾಕ್ಸಿಗೆ ನಿಡಲನ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕೃಷ ಕಂಬ ಎರಡರಿಂದ ಒಂದು ಎರಡರಿಂದ ಒಂದು ಒಂದು ಕಂಬ ಆಯಿತು ಎರಡನೇ ಡಬಲ್ ಕ್ರೋಶ ಕಂಬನ ಇದೀನಿ ಆ ಸೇಮ್ ಪ್ಲೇಸಲ್ಲೇ ಎರಡು ಕಂಬ ಆಯಿತು ಮೂರನೇ ಕಂಬ ಈ ತ್ರೀ ಚೈನ್ ಗ್ಯಾಪಲ್ಲೇ ಮೂರನೇ ಕಂಬನ ಇದೀನಿ ಮೂರು ಕಂಬ ನಾಲ್ಕನೇ ಕಂಬ ನಾಲ್ಕು ಕಂಬ ಆದ್ಮೇಲೆ ನಾವು ಇವಾಗ ತ್ರೀ ಚೈನ್ ಹಾಕಬೇಕು ಒನ್ ಟೂ ತ್ರೀ ತ್ರೀ ಚೈನ್ನ ಹಾಕಿ ಸೂಜಿ ಮೇಲೆ ಥ್ರೆಡ್ನ ಸುತ್ಕೊಂಡು ಮತ್ತು ಅದೇ ಪ್ಲೇಸಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ ಸೊ ತ್ರೀ ಚೈನ್ ಆದಮೇಲೆ ಕೂಡ ನಾವು ನಾಲ್ಕು ಕಂಬ ಕರೆಕ್ಟಾಗಿ ಮಾಡಬೇಕು ಆವಾಗಲೇ ನಮಗೆ ಯಾರು ನೀಟಾಗಿ ಫಿನಿಶಿಂಗ್ ಬರೋದು ಇಲ್ಲ ಅಂದರೆ ಅದು ಸರಿ ಹೋಗಲ್ಲ ಸೊ ತ್ರೀ ಚೈನ್ ಆದಮೇಲೆ ಕೂಡ ನಾನು ನಾಲ್ಕು ಕಂಬನೇ ಇದೀನಿ ನಾಲ್ಕು ಕಂಬ ಆದಮೇಲೆ ಸೊ ನಂತರ ಲಾಕ್ ಮೇಲೆ ಲಾಕ್ ಮಾಡಬೇಕು ಈ ಲಾಕ್ ಇದೆ ನೋಡಿ ಇಲ್ಲಿ ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಪಕ್ಕದಲ್ಲಿ ತ್ರೀ ಚೈನ್ ಇದೆಯಲ್ವ ಸೊ ತ್ರೀ ಚೈನ್ ಹಾಕಿ ಅದನ್ನು ಕೂಡ ಅಷ್ಟೇ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ತೀನಿ ಕೊನೆ ಸಿಂಗಲ್ ಕ್ರೋಶ ಅಂದರೆ ರೈಟಿಂದ ಕೊನೆ ಸಿಂಗಲ್ ಕ್ರೋಶ ಲೆಫ್ಟಿಂದ ಆದರೆ ಫಸ್ಟ್ ಒಂದು ಸಿಂಗಲ್ ಕ್ರೋಶಕ್ಕೆ ಈ ರೀತಿ ಲಾಕ್ ಮಾಡಿ ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ನಾವು ಇವಾಗ ಪೆಟಲ್ಸ್ಗಳನ್ನ ಮಾಡಬೇಕು ಇವಾಗ ನಾನು ತ್ರೀ ಚೈನ್ನ ಹಾಕೊಳ್ತಾಯೀನಿ ತ್ರೀ ಚೈನ ಹಾಕ್ಕೊಂಡು ಮತ್ತು ಸೂಜಿ ಮೇಲೆ ದಾರನ ಸುತ್ತಕೊಂಡು ಆ ತ್ರೀ ಚೈನ್ ಕೆಳಗಡೆ ಒಂದು ಹೋಲ್ ಇರುತ್ತೆ ಫ್ರೆಂಡ್ಸ್ ಅಲ್ಲಿ ಹೋಗಿ ಈ ತಂದು ಡಬಲ್ ಕ್ರೋಶ ಕಂಬ ಸೊ ನಾವು ಯಾವಾಗಲೂ ಕಂಬಕ್ಕೆ ತ್ರೀ ಚೈನ್ ಹಾಕಿ ಪಿಕೋಟನ್ನ ಮಾಡ್ಕೊಳ್ತಿದ್ದೆ ಸೊ ಇದು ಬೇರೆ ಆಗಿ ಮಾಡ್ತಾಯೀನಿ ಅಂದರೆ ಕಂಬದ ಕೆಳಗಡೆ ಹೋಲ್ ಇರುತ್ತೆ ಫ್ರೆಂಡ್ಸ್ ಅಲ್ಲಿ ಎರಡು ಕಂಬನ ಮಾಡ್ಕೊಳ್ಬೇಕು ಅಷ್ಟೇನೇನಿಲ್ಲ ಎರಡು ಕಂಬನ ಮಾಡಿ ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಮತ್ತು ನಾವು ಎರಡು ಕಂಬನ ಸ್ಕಿಪ್ ಮಾಡಿ ಮೂರನೇ ಕಂಬಕ್ಕೆ ಡಬಲ್ ಕ್ರೋಶ ಕಂಬನ ಮಾಡಬೇಕು ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ಇಲ್ಲಿ ಎರಡು ಹೋಲನ್ನು ಸ್ಕಿಪ್ ಮಾಡಿ ಮೂರನೇ ಹೋಲಿಗೆ ಡಬಲ್ ಕ್ರೋಶ ಕಂಬನ ಮಾಡ್ತಾಯೀನಿ ಎರಡರಿಂದ ಒಂದು ಎರಡರಿಂದ ಒಂದು ಮಾಡಿ ನಂತರ ತ್ರೀ ಚೈನ್ನ ಹಾಕಬೇಕು ತ್ರೀ ಚೈನ್ನ ಹಾಕಿ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ ಅನ್ನು ಸುತ್ಕೊಂಡು ಆ ಕಂಬದ ಕೆಳಗಡೆ ಒಂದು ಹೋಲ್ ಇರುತ್ತೆ ಅಲ್ಲಿ ಹೋಗಿ ಈ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ ಸೊ ಎರಡು ಕಂಬನ ಮಾಡಬೇಕು ಆವಾಗ ತ್ರೀ ಚೈನ್ ಹಾಕಿರೋದ್ನು ಕೂಡ ಕೌಂಟ್ ಮಾಡಿಕೊಂಡ್ರೆ ಮೂರು ಕಂಬ ಬರುತ್ತೆ ಈ ರೀತಿ ಮಾಡಿಕೊಳ್ಬೇಕು ನಂತರ ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ನೆಕ್ಸ್ಟ್ ಮಧ್ಯದಲ್ಲಿ ಈ ತ್ರೀ ಚೈನ್ ಏನಿದೆ ಅಲ್ಲೊಂದು ಕಂಬ ಬರುತ್ತೆ ಎರಡರಿಂದ ಒಂದು ಎರಡರಿಂದ ಒಂದು ಫ್ರೆಂಡ್ಸ್ ತುಂಬ ಜನ ಕೇಳ್ತಿದ್ರಿ ಥ್ರೆಡ್ ಖಾಲಿ ಆದಮೇಲೆ ಏನು ಮಾಡಬೇಕು ಅಂತ ಸೊ ನೆಕ್ಸ್ಟ್ ಇನ್ನು ಆರೇಳೆ ಆರೇಳೆ ತಗೊಂಡು ಈ ಥ್ರೆಡ್ ಆ ಅನ್ನು ಒಟ್ಟಿಗೆ ಸೇರಿಸಿ ನಾವು ಒಂದು ನಾಟ್ ಹಾಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಳ್ಳೋದಷ್ಟೇ ಸೊ ನಮಗೆ ಇಲ್ಲಿ ಡಿಸೈನೆಲ್ಲ ಕಂಪ್ಲೀಟ್ ಆದಮೇಲೆ ಅಂದರೆ ಇಲ್ಲಿ ಆರ್ಚ್ ಮಾಡಬೇಕಿದ್ರೆ ಕಂಪ್ಲೀಟ್ ಆದಮೇಲೆ ಆ ಗಂಟು ಸ್ವಲ್ಪ ಹಿಂದೆ ತಗೊಂಡೋಗಿ ನೀಟಾಗಿ ಗಮ್ ಹಾಕಿ ಹಿಂದೆ ಅಂಟಿಸ್ಕೊಳ್ಬೇಕು ಆದಷ್ಟು ಗಂಟು ಹಿಂದೆ ಬರೋ ಹಾಗೆ ನೀವು ಕಂಬಗಳನ್ನ ಮಾಡ್ಕೊಳ್ಬೇಕಷ್ಟೆ ಇಲ್ಲಿ ನನ್ನ ತ್ರೀ ಚೈನ್ಗೆ ಆ್ಯಪಲ್ಲಿ ಕಂಬ ಒಂದು ಕಂಬನ ಮಾಡಿ ತ್ರೀ ಚೈನ್ನ ಹಾಕಿ ಪೆಟಲ್ಸ್ನ ಇದ್ದೀನಿ ಸೊ ಆದಷ್ಟು ಗಂಟು ಹಿಂದೆ ಹೋಗೋ ಹಾಗೆ ಮಾಡ್ಕೊಳ್ಳಿ ನಂತರ ಸೂಜಿ ಮೇಲೆ ತ್ರೆಡನ್ನು ಸುತ್ಕೊಂಡು ಸೊ ಅದೇ ತ್ರೀ ಚೈನ್ ಗ್ಯಾಪಲ್ಲಿ ಇನ್ನೂ ಒಂದು ಕಂಬನ ಮಾಡಿ ಇನ್ನೂ ಒಂದು ಪೆಟಲ್ಸ್ ಬರೋ ಹಾಗೆ ಇದ್ದೀನಿ ನಮಗೆ ಒಂದು ಆರ್ಚ್ಗೆ ಒಟ್ಟು ಐದು ಪೆಟಲ್ಸ್ ಬರಬೇಕು ಸೊ ಈ ರೀತಿ ಹಿಂದೆ ಹೋಗೋ ಹಾಗೆ ಆ ಗಂಟು ಏನಿದೆ ಸ್ವಲ್ಪ ಗಮ್ಮ ಹಾಕಿ ಕೊನೆಯಲ್ಲಿ ಅಂಟಿಸ್ಕೊಳ್ಬೇಕಾಗುತ್ತೆ ಕಂಬನ ಮಾಡಿಕೊಂಡೆ ಕಂಬ ಆದಮೇಲೆ ತ್ರೀ ಚೈನ ಹಾಕ್ಕೊಂಡು ನಂತರ ಆ ಕೆಳಗಡೆ ಹೋಲಿರುತ್ತೆ ಫ್ರೆಂಡ್ಸ್ ಅಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ ಸಾರಿ ಫ್ರೆಂಡ್ಸ್ ಒಂದು ಚೈನ್ ಮಿಸ್ ಆಗಿದೆ ಸೊ ಬಿಚ್ಚಿ ಹಾಕ್ಕೊಂಡಿದ್ದೀನಿ ನಂತರ ನಾನು ಕಂಬನ ಎರಡು ಕಂಬನ ಮಾಡಿಕೊಂಡೆ ನಂತರ ನಾನು ಇಲ್ಲಿ ಎರಡು ಹೋಲ್ ಎರಡು ಕಂಬದ್ದು ಹೋಲನ್ನು ಸ್ಕಿಪ್ ಮಾಡಿ ಮೂರನೇ ಕಂಬಕ್ಕೆ ಡಬಲ್ ಕ್ರೋಶ ಕಂಬನ ಮಾಡಿ ಪೆಟಲ್ಸ್ನ ಮಾಡ್ಕೊಳ್ತಾಯೀನಿ ಸೊ ಏನು ಚೇಂಜಸ್ ಇಲ್ಲ ಸ್ಟಾರ್ಟಿಂಗ್ ಆರ್ಚು ರೀತಿನೇ ಇಲ್ಲೂ ಕೂಡ ಮಾಡ್ಕೊಳ್ಳೋದಷ್ಟೆ ಸೊ ತ್ರೀಚನ್ನ ಹಾಕ್ಕೊಂಡೇ ನಾವು ಆ ಕಂಬದ ಹತ್ರ ಹೋಲ್ ಇರುತ್ತೆ ಅಲ್ಲಿ ನಾವು ಡಬಲ್ ಕ್ರೋಶ ಕಂಬಗಳನ್ನ ಮಾಡಬೇಕು ಅಂದರೆ ಎರಡು ಕಂಬನ ಮಾಡಬೇಕು ಫ್ರೆಂಡ್ಸ್ ಇಲ್ಲಿ ನಂತರ ಕೊನೆಯಲ್ಲಿ ನಾನು ಸೂಚಿ ಮೇಲೆ ಥ್ರೆಡನ್ನು ಸುತ್ಕೊಂಡು ಕೊನೆಯ ತ್ರೀ ಚೈನ್ ಲಾಕ್ ಇದೆ ನೋಡಿ ಲಾಕ್ ಕೆಳಗಡೆ ಹೋಗಿ ಥ್ರೆಡ್ನ ತಂದು ಕಂಬನ ಮಾಡಿಕೊಂಡೆ ಇನ್ನೂ ಒಂದು ಕಂಬನ ಮಾಡ್ಕೊಳ್ತೀನಿ ಇಲ್ಲಿ ರೈಟ್ ಸೈಡಲ್ಲಿ ಎರಡು ಕಂಬ ರೀತಿ ಕಾಣಿಸುತ್ತೆ ಹಾಗಾಗಿ ಇಲ್ಲೂ ಕೂಡ ಇನ್ನೂ ಒಂದು ಕಂಬನ ಅಲ್ಲೇ ಮಾಡ್ಕೊಳ್ತಾಯೀನಿ ಸ್ಟಾರ್ಟಿಂಗ್ ಆರ್ಚಲ್ಲಿ ನಾನು ಒಂದೇ ಒಂದು ಕಂಬನ ಮಾಡಿಕೊಂಡಿದ್ದು ಇಲ್ಲಿ ನಾನು ಎರಡು ಕಂಬನ ಮಾಡಿಕೊಂಡೆ ಎರಡು ಕಂಬ ಮಾಡಿದಾಗ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂತು ಆರ್ಚ್ ಕಂಪ್ಲೀಟ್ ಆದಮೇಲೆ ಎರಡು ಕಂಬಗಳನ್ನ ಮಾಡಿಕೊಂಡು ನಂತರ ನಾನು ಮೂರು ಸಲ ಸಿಂಗಲ್ ಕ್ರೋಶನ್ನು ಮಾಡ್ಕೊಳ್ತಾಯಿ ಎರಡು ಕಂಬ ಆದಮೇಲೆ ಲಾಕ್ ಮೇಲೆ ಮೂರು ಸಲ ಸಿಂಗಲ್ ಕ್ರೋಷ ಸೊ ಅವಾಗಲೇ ಏನಕ್ಕೆ ಅಂತ ಹೇಳಿದೆ ಆರ್ಚು ಮತ್ತು ಕುಚ್ಚು ಸ್ವಲ್ಪ ದೂರ ದೂರ ಇರಲಿ ಅನ್ನೋ ಕಾರಣಕ್ಕೆ ಮೂರು ಸಲ ಸಿಂಗಲ್ ಕ್ರೋಷ ಆದಮೇಲೆ ಮೂರು ಚೈನನ್ನು ಹಾಕಿ ಲಾಕ್ ಮಾಡ್ತಾಯಿನಿ ಲಾಕ್ ಆದಮೇಲೆ ಮೂರು ಸಲ ಸಿಂಗಲ್ ಕ್ರೋಶ ಅದರ ಪಕ್ಕದಲ್ಲೇ ಮಾಡ್ಕೊಳ್ತಾಯಿದ್ದೀನಿ ಅಂದರೆ ಲಾಕನ್ನು ಕೌಂಟ್ ಮಾಡ್ಕೊಂಡಾಗ ಅಲ್ಲಿ ನಮಗೆ ನಾಲ್ಕು ಸಲ ಸಿಂಗಲ್ ಕ್ರೋಷ ಇರುತ್ತೆ ಸೊ ಇಲ್ಲಿ ಬೇಕಿದ್ದರೆ ನೀವು ಬೀಡ್ಗಳ್ನಾದರೂ ಹಾಕ್ಕೊಳ್ಬೋದು ಸೊ ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು ಫ್ರೆಂಡ್ಸ್ ಹೀಗೆ ಹಾಕ್ಕೊಳ್ಬೇಕು ಅಂತ ಏನಿಲ್ಲ ನೋಡ್ತಿರ್ಬೋದು ಸ್ಟಾರ್ಟಿಂಗ್ ಹರ್ಚು ಮತ್ತು ಸೆಕೆಂಡ್ ಒನ್ ಅರ್ಚು ಏನೂ ಚೇಂಜಸ್ ಇಲ್ಲ ಕಂಬ ಮಾತ್ರ ಎಕ್ಸ್ಟ್ರಾ ಒಂದು ಮಾಡ್ಕೊಂಡಿದ್ದೀನಿ ಸೊ ತುಂಬ ಚೆನ್ನಾಗಿ ಕ್ಯೂಟಾಗಿ ಬಂದಿದೆ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ ನೀಟಾಗಿ ಫಿನಿಶಿಂಗ್ ಕಾಣಿಸ್ತಿತ್ತು ಸೊ ಇಲ್ಲಿ ಬೇಕಿದ್ದರೆ ಒಂದು ಬೀಡ್ನ ಹಾಕೊಳ್ಬೋದು ಇದೇ ರೀತಿ ನಾನು ಪೂರ್ತಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಳ್ತೀನಿ ಸೊ ಇನ್ನೂ ಒಂದು ಆರ್ಚನ್ನು ಕೂಡ ಮಾಡ್ಕೊಂಡಿದ್ದೀನಿ ನೋಡ್ತಿರ್ಬೋದು ಕೊನೆಯಲ್ಲೂ ಕೂಡ ಆರ್ಚ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಸ್ಟಾರ್ಟಿಂಗ್ ರೀತಿನೇ ಎಕ್ಸ್ಟ್ರಾ ಒಂದು ತ್ರೀ ಚೈನ್ ಹಾಕಿ ಲಾಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಎರಡು ಮೂರು ಚೈನನ್ನು ಹಾಕಿ ಥ್ರೆಡ್ ಕಟ್ ಮಾಡ್ಕೊಳ್ತಾ ಇದೀನಿ ನಂತರ ನಾನು ಈ ತ್ರೀ ಚೈನ್ ಗ್ಯಾಪಲ್ಲಿ ಕುಚ್ಚನ್ನು ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಸ್ಟಾರ್ಟಿಂಗ್ ನಾನು ಏನು ಹಾಕಿಲ್ಲ ತ್ರೀ ಚೈನ್ ಇದೆಯಲ್ವ ಅದನ್ನು ಕೂಡ ಅದನ್ನು ಕೂಡ ಹಾಕ್ತಾ ಇದ್ರೂ ಕೂಡ ನಡೆಯುತ್ತೆ ಬರೀ ಒಂದೆರಡು ಸಲ ಸಿಂಗಲ್ ಆದರೂ ನೀವು ಹಾಕ್ಕೊಳ್ಬೋದು ಫ್ರೆಂಡ್ಸ್ ಈ ತ್ರೀ ಚೈನ್ ಗ್ಯಾಪಲ್ಲಿ ನಾನು ಈ ರೀತಿ ಕುಚ್ಚನ್ನು ಕಟ್ಟಿದ್ದೀನಿ ಸೊ ಅವಾಗಲೇ ಹೇಳಿದೆ ನಾನು ಸ್ಟಾರ್ಟಿಂಗು ಮತ್ತು ಎಂಡಿಂಗಲ್ಲಿ ಕುಚ್ಚನ್ನು ಕಟ್ಟೋದಿಲ್ಲ ಅಂತ ಸ್ಟಾರ್ಟಿಂಗ್ ಇದೇ ರೀತಿ ಬೇಕು ಅನ್ನೋದರೆ ಒಂದು ತ್ರೀ ಚೈನ್ ಹಾಕ್ಕೊಂಡು ಮೂರು ಸಲ ಸಿಂಗಲ್ ಕ್ರೋಷನ್ನ ಮಾಡಿಕೊಂಡು ನಂತರ ನೀವು ತ್ರೀ ತ್ರೀ ಚೈನ ನಾಲ್ಕು ಸಲ ಹಾಕ್ಕೊಂಡು ಆರ್ಚನ್ನು ಚೆನ್ನ ಮಾಡ್ಕೊಳ್ಬೋದು ಸೊ ತುಂಬ ಕ್ಯೂಟಾಗಿ ಬಂದಿದೆ ನೀಟಾಗಿ ಫಿನಿಶಿಂಗ್ ಬಂದಿದೆ ನೋಡೋದಕ್ಕೂ ಕೂಡ ತುಂಬ ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸ್ತಿತ್ತು ಮಧ್ಯದಲ್ಲಿ ನಾನು ಬೀಡನ್ನ ಹಾಕೊಳ್ಬೋದು ಅನ್ನಲ್ವಾ ಅಲ್ಲಿ ಒಂದೊಂದು ಕುಂದನ್ಗಳನ್ನ ಅಂಟಿಸಿದ್ದೀನಿ ಅಷ್ಟೇ ಮತ್ತು ಇದಕ್ಕೇನೆ ನೀವು ಸ್ಟೋನ್ ಚೈನ್ ಅಥವಾ ಬಾಲ್ ಚೈನು ಕೂಡ ಅಂಟಿಸ್ಕೊಳ್ಬೋದು ತುಂಬ ಚೆನ್ನಾಗಿ ಬರುತ್ತೆ ಪ್ರೈಸ್ ಬಂದು ಇದಕ್ಕೆ ಒಂದು ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಡಿಸೈನ್ ಅದು ತುಂಬ ಚೆನ್ನಾಗಿ ಬರುತ್ತೆ ನೀವು ಒಮ್ಮೆ ಟ್ರೈ ಮಾಡಿ ಕೇವಲ ಒಂದೇಷ್ಟು ಒಂದೇ ಸ್ಟೆಪ್ಪು ಟೈಮು ಕೂಡ ಸೇವ್ ಆಗುತ್ತೆ ಅದನ್ನೇ ಟ್ವಿ ಟ್ವಿಸ್ಟ್ ಮಾಡಿ ಹಾಕುವಂಥ ಡಿಸೈನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನೀವೆಂದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಗಿನೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್ ನಾನು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನೀವೇ ಮೊದಲು ನೋಡ್ಬೋದು ಫ್ರೆಂಡ್ಸ್ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಥ್ಯಾಂಕ್ ಯು